ನಮಸ್ಕಾರ ವೀಕ್ಷಕರೇ, ಸಿಐಡಿ ಕಸ್ಟಡಿಯಲ್ಲಿ ಫಯಾಜ್ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನ್ಯಾಯಾಲಯಕ್ಕೆ ಸಿಐಡಿ ಅವರು ಒಂದು ಅರ್ಜಿಯನ್ನು ಸಲ್ಲಿಸಿದರು. ನಮಗೆ ಇನ್ವೆಸ್ಟಿಗೇಷನ್ಗೆ 14 ದಿವಸ ಈತನನ್ನು ಕಸ್ಟಡಿಗೆ ಕೊಡಿ ಅಂತ. ಒಂದನೆಯ ಅಧಿಕ JMFC court ಏನಿದೆಲ್ಲ ಹುಬ್ಬಳ್ಳಿದು, ಅವರೀಗ 6 ದಿವಸ ಮಾತ್ರ ಕೊಟ್ಟಿದ್ದಾರೆ. 6 ದಿವಸ. ಹೀಗಾಗಿ ಇವರನ್ನು ಫಯಾಜ್ನ ಧಾರವಾಡದ ಸೆಂಟ್ರಲ್ ಜೈಲಿನಿಂದ ಕರ್ಕೊಂಬರ್ಲಿಕ್ಕೆ SP Venkatesh ಅವರ ನೇತೃತ್ವದಲ್ಲಿ ಅವರ ತಂಡ ಹೋಗಿತ್ತು. ಇವೆಲ್ಲವನ್ನ ಗರುಡ ನಿಮ್ಗೆ ಗರುಡ ನೋಟದಲ್ಲಿ ತೋರಿಸ್ತದೆ. ಹಾಗೆ ಅವರನ್ನ ಪೊಲೀಸ್ ಹೆಡ್ ಕ್ವಾರ್ಟರ್ ಏನಿದೆ ಅಲ್ಲ ಅಲ್ಲಿ ತಪಾಸಣೆಗೆ, ಅಂದರೆ ವೈದ್ಯಕೀಯ ತಪಾಸಣೆಗೆ ಕರ್ಕೊಂಡು ಹೋಗಬೇಕು, ಅದೊಂದು ಪ್ರೊಸೀಜರ್ ಕರ್ಕೊಂಡು ಹೋಗಿದ್ರು. ನಂತರ ಆತನನ್ನ ಅಲ್ಲಿ BVB ಕಾಲೇಜಿಗೆ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಿಮಗೆ ಗೊತ್ತಿದೆ, ಈಗ ಇದು ಬಹಳ ಒಂಥರ ಹೀಟ್ ಇರುವ ಒಂದು ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು, ಆಕ್ರೋಶ ಇರುವ ಸಬ್ಜೆಕ್ಟು. CID ಅವ್ರಿಗೆ, ಪೊಲೀಸ್ನವ್ರಿಗೆ ಸಿಕ್ಕಾಪಟ್ಟೆ ಈ ಬಿಸಿಲಲ್ಲಿ ತಲೆ ಬಿಸಿ ಆಗ್ಬಿಟ್ಟಿದೆ. ಯಾಕಂದರೆ ಜನರು ಅಲ್ಲಿ ಆತನನ್ನು ಬಿಡಬೇಡಿ ಗಲ್ಲಿಗೇರಿಸಿ, ಬಿಡಬೇಡಿ ಗಲ್ಲಿಗೇರಿಸಿ. ಪಾಪ CID ಅವರು ಪೊಲೀಸ್ನವ್ರು ಹೇಳ್ತಾ ಇದ್ರು, ಈ ಶಿಕ್ಷೆ ಕೊಡಿಸ್ಲಿಕ್ಕೆ ನಾವು ಇಲ್ಲಿ ಸ್ಥಳ ಪರೀಕ್ಷೆ ಹಾಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಕೋಆಪರೇಟ್ ಮಾಡಿ ಸುಮ್ಮನೆ ಇರಿ ನೀವು ಅಂತ. ಆಕ್ರೋಶಗೊಂಡವರು ಹೇಳ್ತಾರಲ್ಲ, ಮನೆ ಮಗಳು ಅಲ್ಲಿ ಹೋಗಿರೋದ್ರಿಂದ ಕೋಪ ಜಾಸ್ತಿ ಇದೆ. ಆದರೆ ಇಲ್ಲಿ ತಿಳ್ಕೊಬೇಕಾಗಿದ್ದು, ನೀವು ಕೋಪಗೊಂಡ್ರೆ ಆಗೋದಿಲ್ಲ. ಯಾಕಂದರೆ ನಮ್ಮಲ್ಲಿ ಒಂದು ಕಾನೂನು ಅಂತ ಇದೆ, ಆ ಚೌಕಟ್ಟನ್ನು ಬಿಟ್ಟು ಎಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಗಲ್ಲಿಗೆ ಏರ್ಸ್ಬಿಡ್ಲಿ ಅಂದ ತಕ್ಷಣ ಏರ್ಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇದು ನಮ್ಮ ಕಾನೂನು ಬೇರೆ ಇದೆ, ಅಲ್ಲಿ ಇದೆ. ದುಬೈನಲ್ಲಿ ನೀವು ಬೇಕಂತಂದ್ರೆ ಏನು ಬೇಕಾದ್ರೂ ನೀವು ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಸ್ವಲ್ಪ ಡಿಲೇ ಅನಿಸಿದ್ರು ಕೂಡ ಒಂದು ಪರ್ಫೆಕ್ಟಾಗಿ ಒಂದು ಜಡ್ಜ್ಮೆಂಟ್ ಸಿಗ್ತದೆ. ಆದರೆ ಇಲ್ಲಿ ಜನರು ಮಾತ್ರ ಭಾಳ ರೊಚ್ಚಿಗೆದ್ದಿರೋದ್ರಿಂದ ಪೊಲೀಸ್ನವ್ರಿಗೆ, CID ಅವ್ರಿಗೆ ಅಷ್ಟು ಸುಲಭವಲ್ಲ. ಯಾಕಂದರೆ ಆತನನ್ನು ಕರ್ಕೊಂಡು ಹೋಗಿದ್ರೆ ಇಲ್ಲಿ ಮಾಸ್ಕ್ ಹಾಕ್ಕೊಂಡು ಹೋಗಿದ್ರು, ಕೆಲವೊಂದು ಕಡೆ ಮಾಸ್ಕ್ ತೆಗಿಬೇಕಾಗ್ತದೆ, ಯಾಕಂದರೆ ಅಲ್ಲೆಲ್ಲ ಫೋಟೋ ಗಿಟ ಕವರೇಜ್, ಎಲ್ಲ ಕಣ್ಣುಗಳು ಅಲ್ಲೇ ಕಾನ್ಸಂಟ್ರೇಟ್ ಆಗಿರೋದ್ರಿಂದ ಯಾವಾಗ ಎಲ್ಲಿ ಹೋಗ್ತಾರ ಅಂತ ಹೇಳಿ 100% ಗೊತ್ತಾಗೇ ಬಿಡ್ತಿತ್ತು. ಸಬ್ಜೆಕ್ಟ್ ಬಿಡಲಿಲ್ಲ, ಇನ್ನೊಂದು ತಪಾಸಣೆ ಕೇಂದ್ರ ಬಿಡಲಿಲ್ಲ, ಮಹಜರ್ ಕೇಂದ್ರ ಬಿಡಲಿಲ್ಲ, ಎಲ್ಲೂ ಬಿಡಲಿಲ್ಲ. ಕ್ಯಾಮ್ರಾ ಕಣ್ಣುಗಳು ಹಾಗೆ ಓಡ್ತಾನೆ ಇದ್ವು, ಓಡ್ತಾನೆ ಇದ್ವು, ಗಾಡಿಯನ್ನು ಫಾಲೋ ಮಾಡ್ತಾನೆ ಇದ್ವು. ಕಾರಣ, ಇವರನ್ನು ಅಟ್ಲೀಸ್ಟ್ ಎಲ್ಲ ರೀತಿಯಲ್ಲಿ ಈತನನ್ನು ತೋರಿಸಿದರೆ ಒಂದು ರೀತಿಯಿಂದ ಮುಜುಗರ ಆಗಲಿ, ಅವರ ಕುಟುಂಬಕ್ಕೂ ಆಗಲಿ, ಹಾಗೆ ಎಲ್ಲರಿಗೂ ಗೊತ್ತಾಗಲಿ ಈ ರೀತಿ ಮಾಡಿದರೆ ಯಾವ ರೀತಿ ಸಂಕಟ ಆಗ್ತದೆ ಅನ್ನೋ ಅರ್ಥದಲ್ಲಿ. ಆಕ್ರೋಶ ಒಂದೆಡೆ, ತನಿಖೆ ಒಂದೆಡೆ, ಎಲ್ಲ ಚಿತ್ರಣವನ್ನು ಗರುಡ ನಿಮಗೆ ತೋರಿಸ್ತದೆ. ಜೊತೆಗೆ ಈ ಎಲ್ಲ ಆದಮೇಲೆ ನಾವು ಕೇಳುವ ಒಂದೇ ಒಂದು ಪ್ರಶ್ನೆ, ಹಾಗೆ ಅದಕ್ಕೆ ಒಂದೇ ಒಂದು ಉತ್ತರನ ಎಕ್ಸ್ಪೆಕ್ಟ್ ಮಾಡೋದು ಇಷ್ಟೇ, ನೇಹಾಗೆ ನ್ಯಾಯ ಸಿಗಬೇಕು. ನಮಸ್ಕಾರ.
ಆ ಕಡೆ ಆ ಕಡೆ ಆ ಕಡೆ ಇರ್ಬೇಕು, ಆ ಕಡೆ ಇರ್ಬೇಕು.
ಮಾಸ್ಕ್ ಹಾಕ್ಯಾರಪ್ಪ ಅವನು.
ಏ ಅಣ್ಣ ಅಣ್ಣ ಅಣ್ಣ, ಕೈ ಬಿಡಪ್ಪ, ಬಿಡು, ಹಾಕ್ತೇನೆ ಬೇಕಾದ್ರೆ ಹಿಂಗೆ. ಮಾಸ್ಕ್ ಹಾಕ್ಯಾರ, ವೈಟ್ ಮಾಸ್ಕ್ ಹಾಕ್ಯಾರ. ಏ ಬಿಡು ಮುಂದೆ. ಬಿಳಿ ಮಾಸ್ಕ್ ಹಾಕ್ಯಾರ ಬಿಡು. ಓ.
ಗುರು ಗುರು ಹಿಂದ್ ಬಾ, ಗುರು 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 ಹಿಂದ್ ಬಾ, ಗುರು ಗುರು ಹಿಂದ್ ಬಾ.
ಒಂದ್ ನಿಮಿಷ.
ಗುರಣ್ಣ, ಹಿಂದೆ ಬಾ. ಒಂದು ನಿಮಿಷ.
ನೀ ಅದನ್ನ ಕೊರು, ನೀ ಅದನ್ನ ಹೋಗು, ಅದನ್ನ ಹೋಗು, ಏ ನೀ ಅದನ್ನ ಹೋಗು ಮರ.
ಅಲ್ಲ ಸರ್, ನಾವು ಒಳಗೆ
ನನಗೆ ಗೌರವ ಒಂದ್ ನಿಮಿಷ
ಪೀಸ್ಫುಲ್ ಆಗಿರ್ಬೇಕು.
ಹೌದು ಸರ್, ಪೀಸ್ಫುಲ್ ಆಗಿ ಯಾಕೆ ಮಾಡಿಲ್ಲ?
ಇರಮ್ಮ, ಇರಮ್ಮ, ಇರಮ್ಮ.
ಅಲ್ಲ ಸರ್, ನೀವು ಹೆಂಗ್ ಹೇಳ್ತಾ ಇದ್ರಲ್ಲ, ಕೊಲೆ ಆಗಿದಾರಲ್ಲ ಕ್ಯಾಂಪಸ್ ಅಲ್ಲಿ, ಏನ್ ಮಾಡಿದ್ರಿ?
ಏ ಸಮೀರಪ್ಪ,
ಏನ್ ಮಾಡಿದ್ರಿ?
ಸುಮ್ಮನೆ ಸುಮ್ಮನೆ ನಾನು ಮಾತಾಡ್ತೇನೆ.
ಕ್ಯಾಂಪಸ್ ಅಲ್ಲಿ ಕೊಲೆ ಆಯ್ತಲ್ಲ, ಕತೆ ಹೊಟ್ಟೆಗೆ ಅನ್ನ ತಿಂತಿದ್ರಲ್ಲ ಸರ್ ನಾವು.
ಏಯ್,
ಏ ನೆಟ್ಟಗ್ ಮಾತಾಡೋ, ನೆಟ್ಟಗ್ ಮಾತಾಡು.
ವಿದ್ಯಾರ್ಥಿಗಳಿಗೆ ನೋಡ್ತಾರ ಅವರು.
ಬೇಡ
ಅಲ್ಲ
ಹೊಟ್ಟೆ ಅನ್ನಗಿನ
ಬೇಡ
ಸರ್, ನಾವು ಅನ್ನ ನಾವು
ಮಗನೇ ಕಾಲ್ ಮುರಿದಾಕ್ತೀನಿ ನಾನು.
ಬೇಡ ಬೇಡ
ಯಾಕೆ ಸರ್, ನಾವೇನ್ ಮಾತಾಡಿದ್ವಿ ಸರ್?
ಹೊಟ್ಟೆಗೆ ಅನ್ನಗಿನ ಮಾತಾಡ ನೀನು.
ಬೇಡ.
ಹೊಟ್ಟೆಗೆ ಅನ್ನಗಿನ ಮಾತಾಡ, ಕಾಲ್ ಮುರಿದಾಕ್ತೀನಿ ಅಂತ
ಅಲ್ಲ ಸರ್,
ಏ ಏ
ಹೇಳ್ತೇನೆ.
ನಾವು ಸರ್, ನಾವು
ಕಾಲ್ ಮುರಿದಾಕ್ತೀನಿ ನಾನು.
ತಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ತಾಲೂಕು ಸರ್, ನಮಗೂ ಇದೆ ರೋಷನ್ ಮಾಡೋದು.
ಏಯ್ ಏ ಮಿಥುನ್, ಏ ಮೋನಿಕಾ, ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಆ ಹುಡುಗಿಗೆ ಇಷ್ಟು ಉದ್ದ, ಆ ಹುಡುಗಿಗೆ ಇಷ್ಟು ಉದ್ದ
ಏ ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಏ ಮನೆಗೆ ಇಟ್ಕೊಂಡು ಸಾಕೋಬೇಕಿತ್ತ. ಹೊಟ್ಟೆಗನ್ನ ನೀ ಏನು ಮಕ್ಕಳು ಹೇಳ್ತೀಯ?
ಸಾಕೋಬೇಕು
ಹೊಟ್ಟೆಗೆ ಅನ್ನ ತಿಂತೀಯ ಅಂತ ಮಾತು ಕಮ್ಮಿ ಮಾಡಿ ಹೇಳ್ತಾ ಇದ್ದೀನಿ ನಾನು.
ಸರ್. ನಾವು ಮಾತಾಡಿ ಸರ್. ನಾನು ಹೇಳ್ತಾರೆ ಸರ್, ನನಗ್ ಬಿಡಿ ಸರ್, ನನಗ್ ಬಿಡಿ ಸರ್.
ನಾನು ಹೇಳ್ತಾ ಇದ್ದೀನಿ, ಮಾತು ಕಮ್ಮಿ ಮಾಡು.
ಆಮೇಲೆ ಏ ತಮ್ಮ, ಏ ತಮ್ಮ, ತಮ್ಮ, ಮಾತು ಎಲ್ಲರಿಗೂ ಬರ್ತವೆ. ಸ್ವಲ್ಪ ಏನ್ ಮಾತಾಡ್ತೀವಿ ಅನ್ನೋ ಪ್ರಜ್ಞೆ ಇರ್ಲಿ.
ಸರ್, ಆ ಹುಡುಗಿ ಉಸಿರಾಡಿದ್ರೆ ಸಾಯ್ತಾಳೆ ಸರ್, ಸತ್ಲು ಸರ್ ಹುಡುಗಿ ಇರಿದ್ರ.
ಏ ಸಮೀರಪ್ಪ, ಸಮೀರಪ್ಪ,
ಏನ್ ಸರ್ ಹಿಂಗ್ ಮಾಡಿದ್ರೆ ಹೆಂಗೆ ಸರ್?
ಆಯ್ತ್ರಿ, ಆಯ್ತ್ರಿ, ಇದು ಏ ಕೇಳ್ರಿ, ಏನಾರ
ಆರಾಮಾಗಿ ಓಡಾಡ್ತಾ ಇದ್ದಾನೆ ಸರ್ ಅವನು.
ಏನ್ ಮಾಡ್ಬೇಕು?
ನೋಡಾಡ್ತಾ ಇದಾರೆ. ಪನಿಷ್ಮೆಂಟ್ ಆಗ್ಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡಬಾರ್ದಾ? ಸುಮ್ಮನೆ ಕೂಗಾಡಿ ಹಾಕ್ಬಿಡುತ್ತಾ?
ಹೌದು ಸರ್, ನಮ್ಗೆ ಅವ್ನ್ ಗೊತ್ತಾಗ್ಲಿ ಸರ್ ಸಮಸ್ಯೆ ಏನ್.
ಏ, ಏನ್ ಗೊತ್ತಾಗುತ್ತೆ? ಏನ್ ಒಳ್ಳೆ ಕತೆ ನಿಮ್ದು.
ಆಮೇಲೆ ಘೋಷಣೆ ಕೂಗಪ್ಪ, ಆಮೇಲೆ ಕೂಗಾಡುವಾರ. ನಾವೇನ್ ಇದಾಕೊಂಡಿಲ್ಲ ಸರ್, ನಾವೇನ್
ಲೇ, ಅರ್ಥ ಮಾಡ್ಕೋ.
ಸ್ಟೂಡೆಂಟ್ ಏನ್ರಿ ಇಲ್ಲಿ? Are student here? ಏ Manish, are student here?
ಇಲ್ಲಿ ಸ್ಟೂಡೆಂಟ್ ಕೇಳ, ಪ್ರಿನ್ಸಿಪಲ್ ಕರಿ.
ಏ ಸ್ಟೂಡೆಂಟ್
ಸರ್, ವಿದ್ಯಾರ್ಥಿ ಪರಿಷತ್ ನಾಯಕ ಸರ್ ನಾವು ವಿದ್ಯಾರ್ಥಿ ಪರಿಷತ್ ಸರ್, ಕ್ಯಾಂಪಸ್ ಅಲ್ಲ ಸರ್, ಇಲ್ಲ ಹೇಳ್ತೀವಿ ನೋಡಿ ಸರ್, ಹೇಳ್ತೀವಿ.
ಸ್ಟೂಡೆಂಟ್ ನೀನು? ಏ ನಾಯಕ ಇರ್ಲಿ, ಕ್ಯಾಂಪಸ್ ಸ್ಟೂಡೆಂಟ್ ಏನಪ್ಪ? ಈ ಕ್ಯಾಂಪಸ್ ಸ್ಟೂಡೆಂಟ್ ಅಲ್ಲ.